ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಲೋಕಸಭಾ ಚುನಾವಣಾ ಫೈಟ್ ಜೋರಾಗಿದೆ. ಈ ಬಾರಿ bjp ಹಾಗೂ congress ಪಕ್ಷದಿಂದ ಮಹಿಳಾ ಮಣಿಗಳು ಕಣದಲ್ಲಿರೋದು ವಿಶೇಷ. bjp ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ gayatri siddeshwar ಕಣದಲ್ಲಿದ್ದರೆ congress ನಿಂದ prabha mallikarjun ಸ್ಪರ್ಧೆಯಲ್ಲಿದ್ದಾರೆ. ಇಬ್ಬರು ಮಹಿಳಾ ಅಭ್ಯರ್ಥಿಗಳ ಪೈಕಿ ಯಾರ ಮೇಲೆ ಜನರಿಗೆ ಹೆಚ್ಚು ಒಲವು ಅನ್ನುವ ಕುತೂಹಲ ಹೆಚ್ಚಿದೆ. ಬೆಣ್ಣೆನಗರಿಯ ಜನರು ಈ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಈ ಸರಿಯಾದಂಥ ಕೆಲಸಗಳು ಆಗ್ತಾಯಿಲ್ಲ ಇನ್ನೂ. ಯಾಕಂದರೆ ಹಣ ಪೋಲಾಗ್ತಿದೆ, ಕೆಲಸಗಳು ಸರಿಯಾಗಿ ಆಗ್ತಿಲ್ಲ ನಗರದಲ್ಲಿ. ದಾವಣಗೆರೆ ನಗರದಲ್ಲಿ ಯಾವ ಕಡೆ ಹೋದರೂ ಧೂಳು, ಭಾಳಷ್ಟು ಇದಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಈ ಹೊಸದಾಗಿ ಆಯ್ಕೆಯಾದ ಬಂದಂಥ ಸಂಸತ್ ಸದಸ್ಯರು ನಗರ ಸ್ವಚ್ಛತೆ ಕಡೆಗೆ, ಸಾರ್ವಜನಿಕರಿಗೆ ಅನುಕೂಲವಾದಂಥ ನೀರಾಗಿರ್ಬೋದು, ರಸ್ತೆಗಳಾಗಿರ್ಬೋದು. ಆನಂತರ ಮೊದಲನೇದಾಗಿ ಈ ನಿರುದ್ಯೋಗ ಸಮಸ್ಯೆ ಭಾಳ ಇದೆ ಯುವಕರಿಗೆ. ನಮ್ಮ ನಗರದಲ್ಲಿ ಇದು ವಿದ್ಯಾಕಾಶಿ ಅಂತ ಹೆಸರಾಗಿದೆ. ಅಂಥದ್ದು ಇವತ್ತೇನಾಗಿದೆ, ಇಲ್ಲಿ ಯುವಕರಿಗೆ ಕೆಲಸಗಳಿಲ್ಲ. ಇಲ್ಲಿಂದ ಇವರು ವಿದ್ಯಾಭ್ಯಾಸ ಪಡ್ಕೊಂಡಂಥವ್ರು ಮತ್ತು ಬೆಂಗಳೂರು, ಪೂನಾ, ಬಾಂಬೆ, ಡೆಲ್ಲಿ, ಚೆನ್ನೈ ಅಂತ ಹೋಗಬೇಕು. ಅದ್ರ ಕಡೆ ಗಮನ ಹರಿಸಿ ಮುಂದೆ ಬಂದಂಥ ಸಂಸದರು ಇಲ್ಲಿ ನಮ್ಮ ದಾವಣಗೆರೆ ನಗರದಲ್ಲಿ ಮಧ್ಯ ಕರ್ನಾಟಕ ಅಂತ ಹೆಸರಾಗಿದೆ, ಇಲ್ಲಿ ಯುವಕರಿಗೆ ಉದ್ಯೋಗ ಅವಕಾಶಗಳು ಒದಗಿಸ್ಕೊಡ್ಬೇಕು. ಆನಂತರ ಈ ಕೂಲಿ ಕಾರ್ಮಿಕರಿಗೆ ಎಲ್ಲ ಕಾಟನ್ ಮಿಲ್ಲೆಲ್ಲ ಬಂದಾದ ನಂತರ, ಎಲ್ಲ ಮಿಲ್ಲುಗಳು ಬಂದಾದ ನಂತರ ಜವಳಿ ಪಾರ್ಕ್ ಬರುತ್ತೆ ಬರುತ್ತೆ ಅಂದರೂ ಬರಲಿಲ್ಲ. ಏನು ಸರ್, ಅದ್ರ ಕಡೆ ಗಮನ ಹರಿಸಿ ದುಡಿಯೋ ಕೈಗಳಿಗೆ ಕೆಲಸ ಕೊಡಬೇಕು. ನಂತರ ಯುವಕರಿಗೆ ವಿದ್ಯಾಭ್ಯಾಸ ಮುಗಿಸ್ಕೊಂಡಂಥವರಿಗೆ ನಮ್ಮ ನಗರದಲ್ಲಿ ಮಧ್ಯ ಕರ್ನಾಟಕ ಆಗಿರೋದ್ರಿಂದ ವ್ಯವಸ್ಥೆ ಮಾಡಿಕೊಡ್ಬೇಕು ಮುಂದಿನ ಸದಸ್ಯ.
ಏನು ಹೇಳ್ತಾ ಇದ್ದೀನಿ ಅಂದರೆ, ದಾವಣಗೆರೆಯಲ್ಲಿ ಕೈಗಾರಿಕೋದ್ಯಮಿಗಳು ಯಾವೂ ಇಲ್ಲ. ಈ ಏನು ಯಾರೇ MPಗಳು ಬರಲಿ, ಇದುವರೆಗೂ ಒಂದು ಕೈಗಾರಿಕೋದ್ಯಮ ತರಲಿಲ್ಲ. ಮತ್ತು ನಮಗೆ ಒಂದು ದೊಡ್ಡ ದೊಡ್ಡ IT BT ಕಂಪ್ನಿಗಳನ್ನೂ ತರಲಿಲ್ಲ. ಆಮೇಲೆ ನೀರಿನ ಫೆಸಿಲಿಟಿ ಇನ್ನೂ ಕಡಿಮೆ ಆಗ್ತಾಯಿದೆ ಹೊರತು ಜಾಸ್ತಿ ಅಂತೂ ಏನೂ ಮಾಡ್ತಾನೇ ಇಲ್ಲ. ಬರೀ ಅದೊಂದು ನಮಗೆ ಒಂದು ಏನು ಕುಂದವಾಡ ಕೆರೆ ಒಂದು ಬಿಟ್ಟರೆ ನಮಗೆ ಇದ್ರದ್ದು ಏನು ಸೂಳೆಕೆರೆದು ಒಂದು ಸ್ವಲ್ಪ ಬರ್ತಾಯಿದೆ. ಇಲ್ಲಿ TV ಸ್ಟೇಷನ್ದೊಂದು ಕೆರೆಯಿಂದ ನೀರು ಬರ್ತಾಯಿದೆ. ಅಷ್ಟು ಬಿಟ್ಟರೆ ನಮಗೆ ಸುಮಾರು, ಯಾಕಂದರೆ ದಾವಣಗೆರೆ ಜಿಲ್ಲೆ, ದಾವಣಗೆರೆ ಸಿಟಿ ಒಳಗಡೆಗೆ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಸುಮಾರು 10ರಿಂದ 12 ಲಕ್ಷ ಜನಸಂಖ್ಯೆ ಆಗ್ತಾಯಿದೆ. ಫಸ್ಟು ಅದ್ರ ಮೇಲೆ ಗಮನ ಕೊಡಬೇಕು. ಆಮೇಲೆ ಕಳಪೆ ಕಾಮಗಾರಿಗಳು ಜಾಸ್ತಿ ಆಗ್ತಾ ಇದ್ದಾವೆ. ಈಗ ರೋಡಲ್ಲಿ ನೋಡಿ, ರೋಡು 6 ತಿಂಗಳು ಆಗಿರ್ತವೆ, ಅಲ್ಲಿ 6 ತಿಂಗಳಿಗೆ ಹೋಗ್ತಾ ಇರ್ತವೆ. ಇದರಿಂದ ನಾವೇ ತೆರಿಗೆ ಕಟ್ಟೋದ್ರಲ್ಲೇ ಇದು ಹೋಗ್ತಾ ಇದೆ. ಆಮೇಲೆ ಈ congress ಪಕ್ಷ ಏನು ಬ್ಯಾಂಕ್ ಏನಿದು ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇದ್ದಾರೆ, ಇದು ನಿಜವಾಗ್ಲೂ ಇದು ಅನ್ಯಾಯನೇ ಮಾಡ್ತಾ ಇದ್ದಾರೆ. ಇದು ಯಾರಿಗೂ ಉಪಯೋಗ ಇಲ್ಲ. ಇದು ನಮ್ಮ ದುಡ್ಡು ತೆಗೆಯುತ್ತೆ, ನಮ್ಮ ಜನಗಳದ್ದು ತೆರಿಗೆ ತೆಗೆದುಕೊಂಡು ಇದನ್ನು ಅವ್ರಿಗೆ ಇದನ್ನು ಮಾಡ್ತಾ ಇದ್ದಾರೆ ಅಂತಂದಾಗ ಇದು ನಿಜಕ್ಕೂ ನಾವು ಹಾಸ್ಯಾಸ್ಪದ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಿನ ಯಾರು ಲೋಕಸಭಾ ಸದಸ್ಯರಾಗ್ತಾರೋ ಮೊಟ್ಟ ಮೊದಲಿಗೆ ಕೈಗಾರಿಕೆಗಳನ್ನ ತಗೊಂಬನ್ನಿ. ದಾವಣಗೆರೆ ಇಂಪ್ರೂವ್ ಆಗಬೇಕು, ದಾವಣಗೆರೆ ಜಿಲ್ಲೆ ಇಂಪ್ರೂವ್ ಆಗಬೇಕು ಅಂತಂದರೆ ಕೈಗಾರಿಕೋದ್ಯಮಿಗಳನ್ನ ತಗೊಂಬನ್ನಿ. GSTಯಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. GST ಆಗಲಿ, ಇನ್ಕಮ್ ಟ್ಯಾಕ್ಸ್ನಲ್ಲಿ ಸುಮಾರು ಸಮಸ್ಯೆಗಳಿದ್ದಾವೆ. ಅವನ್ನ ಬಗೆಹರಿಸ್ಬೇಕು. ಬರೀ ನೀವು ಒಂದೇ ಏಕಪಕ್ಷೀಯವಾಗಿ ನೀವು ಬರೀ GST ಬಗ್ಗೆನೇ ನೀವು ಇದು ಮಾಡ್ಕೊತ ಹೋದರೆ ವ್ಯಾಪಾರಿಗಳು ವ್ಯಾಪಾರೋದ್ಯಮ ಮಾಡೋಕ್ಕಾಗೋದೇ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
2024ನೇ ಲೋಕಸಭಾ ಚುನಾವಣೆ ಏನು ಘೋಷಣೆ ಆಗಿದ್ದು, ಈಗಾಗಲೇ ಅದು ಪ್ರಕ್ರಿಯೆಯಂತೆ ನಗರದಲ್ಲಿ ಚುನಾವಣೆ ಪ್ರಚಾರ ಕಾವಿನಿಂದ ಅಬ್ಬರದ ಪ್ರಚಾರ ನಡೀತಾ ಇದೆ. ಈಗೇನು ಬಿಸಿಲು ಎಷ್ಟು ರಾಜ್ಯದಲ್ಲಿ ಆವರಿಸಿದೆಯೋ ಅದೇ ರೀತಿ ಚುನಾವಣೆ ಬಿಸಿಲು ಚುನಾವಣೆಯ ಬಿರುಸು ಕೂಡ ಅಷ್ಟೇ ಅಬ್ಬರವಾಗಿ ನಡೀತಾ ಇದೆ. ಆದರೆ ಏನು ಹಿಂದಿನ ಸಂಸದರ ಆಯ್ಕೆ ಆಗಿದ್ದರು ಅವರು, ನಾವು ಅನ್ಕೊಂಡಷ್ಟು ಅಭಿವೃದ್ಧಿಗಳೇ ಆಗಲಿ ಕಾರ್ಯಾಭಿವೃದ್ಧಿಗಳಾಗಲಿ ಯಾವುದೇ ಮಾಡ್ದೇನೆ ಬರೀ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಸಮಸ್ಯೆಗಳ ಬಗ್ಗೆ ಇದನ್ನು ಮಾಡ್ಕೊಂತ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರ ಮೇಲೆ ವಾಗ್ವಾದ ಮಾಡ್ಕೊಂತಾನೆ ನಡ್ಕೊಂತ ಹೋಗ್ತಿದ್ದಾರೆ. ಆದರೆ ಮುಂದೆ ಬರ್ತಕ್ಕಂಥ ಯಾವುದೇ ಸಂಸದರಾಗಿರ್ಬೋದು, ಈಗೇನು ಮೂವರು ಚುನಾವಣೆಗೆ ನಿಂತಿದ್ದಾರೆ. ಅವರು ಮೂವರಿಗೆ ಏನು ಮೂವರು ನಿಂತಿದ್ದಾರೆ, ಅದರಲ್ಲಿ ಯಾರಾದರೂ ಗೆದ್ದು ಬರಲಿ. ಬಟ್ ಆದರೆ ಅವ್ರು ಮುಂದೆ ಜನಗಳಿಗೆ ಏನು ಬೇಕು, ನಾವು ಏನು ಕೊಡಬೇಕು ಅಂತ ಇದ್ದೀವಿ, ಅದನ್ನು ಜನರ ಅಭಿಪ್ರಾಯ ಏನು ಇಟ್ಕೊಂಡಿದ್ದಾರೆ, ನಗರದಲ್ಲಿ ಏನು ಆಗಬೇಕು ಅಂದ್ಕೊಂಡಿದ್ದಾರೆ ಲೋಕಸಭಾ ಕ್ಷೇತ್ರದಲ್ಲಿ, ಅದನ್ನು ಅವ್ರ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಸಾರ್ವಜನಿಕ ಪರವಾಗಿ ಒತ್ತಾಯಿಸ್ತೇವೆ.
ಸರ್, ದಾವಣಗೆರೆಗೆ ಭಾಳಷ್ಟು ಕೆಲಸ ಮಾಡಬೇಕಾಗಿತ್ತು ಜಿ.ಎಂ. ಸಿದ್ದೇಶ್ವರು. ಆದರೂ ನಮಗೆ ಅನ್ಸಿದ ಮಟ್ಟಿಗೆ ಅರ್ಧ ಭಾಗನೂ ಕೆಲಸ ಮಾಡಿಲ್ಲ ಅವರು. ಈ ಕುಡಿಯೋ ನೀರಿನ ಸಮಸ್ಯೆ ಇರಲಿ, ಆಮೇಲೆ ಇಂಡಸ್ಟ್ರಿಗಳಿರಲಿ, ಕಾಲೇಜ್ಗಳಿರಲಿ, ಯಾವುದಿಲ್ಲ, ಎಲ್ಲ ಅವ್ರು ಓನಾಗಿ ಮಾಡ್ಕೊಂತದಾರ ಹೊರತು ಸಾರ್ವಜನಿಕರಿಗೆ ಏನು ಮಾಡ್ತಾಯಿಲ್ಲ. ಆಮೇಲೆ ಈಗ ಅವ್ರ ಮನೆಯವ್ರಿಗೆ ಏನೋ ಟಿಕೆಟ್ ಇದಾಗಿದೆ, ಅನೌನ್ಸ್ಮೆಂಟ್ ಆಗಿದೆ. ಬಟ್ ಆ ಎಮ್ಮನ ಹೆಸರು ಏನಂತಲೂ ಗೊತ್ತಿಲ್ಲ ದಾವಣಗೆರೆ ಜನತೆಗೆ. ನಮ್ಮ ಲೆಕ್ಕಕ್ಕೆ prabha mallikarjun ಈಗ ಒಂದು ವರ್ಷದಿಂದಾನು ಅಡ್ಡಾಡಿ ವರ್ಕ್ ಮಾಡ್ತಾ ಇದಾರೆ. ಆ ಎಮ್ಮನ ಪರವಾಗಿ ಒಂದು ಸ್ವಲ್ಪ ಒಲವು ಭಾಳ ಇದೆ ಸರ್. ಸರ್, ಬೆಲೆ ಏರಿಕೆ ನಮಗಿಂತ ಜಾಸ್ತಿ ನಿಮಗೆ ಚೆನ್ನಾಗಿ ಗೊತ್ತಿದೆ. ಈಗ ಏನು ಹೇಳೋಕ್ಕಾಗ ಸರ್, ಬೆಲೆ ಏರಿಕೆ, ಮಳೆ ಇಲ್ಲ, ಏನಿಲ್ಲ. ಇವ್ರು ನೋಡಿದ್ರೆ ಬರೇ ಈ ಕಾರ್ಪೊರೇಟರ್ ಕಂಪ್ನಿಗಳಿಗೆ ಉದ್ಧಾರ ಮಾಡ್ತಾಯಿದಾರೆ ಹೊರತು ಸಣ್ಣ ದುಡಿಮೆ ಮಾಡೋರಿಗೆ, ವ್ಯವಹಾರ ಮಾಡೋರಿಗೆ ಏನು ಇದು ಇಲ್ಲ ಸರ್, ಲಾಭ ಇಲ್ಲ ಸರ್ ಇದು.
ದಾವಣಗೆರೆಯಲ್ಲಿ ನೀರಿನ ಕೊರತೆ ಜಾಸ್ತಿ ಕಾಣಿಸ್ತಾ ಇದೆ. ಪಕ್ಕದಲ್ಲಿ ತುಂಗಭದ್ರಾ ನದಿ ಇದ್ದರೂ ಆ ನೀರಿಂದೊಂದು ಸಂಗ್ರಹ ಮಾಡ್ಕೊಳಕ್ಕಾಗಿಲ್ಲ ಇವ್ರ ಕೈಲಿ. ಸಂಗ್ರಹ ಮಾಡ್ಬೋದಾಯ್ತು ಅವ್ರಗೇರಿ ಕೆರೆನ, ಆದರೂ ಮಾಡಿಲ್ಲ. ಅದೊಂದು ಸಮಸ್ಯೆ ಬಗೆಹರಿಸ್ಕೊಡ್ಬೋದು MP ಅವರು ಅಂತ ನಾನು ಹೇಳಬಲ್ಲೆ. ಯಾರ ಗೆಲ್ಲಿ ಮಾಡಲಿ, ಅದೊಂದು ಮಾಡಿದರೆ ನೀರಿನ ಸಮಸ್ಯೆ ಬಗೆಹರಿಯುತ್ತೆ ದಾವಣಗೆರೆಯಲ್ಲಿ ಅಂತಂದು ನಮ್ಮದೊಂದು ಅಭಿಪ್ರಾಯ.
ದಾವಣಗೆರೆ ಸಂಸದರ ಕ್ಷೇತ್ರ ಅಂದರೆ ಲೋಕಸಭಾ ಏನು ಕ್ಷೇತ್ರ ಬರುತ್ತೆ, ಕ್ಷೇತ್ರ ದೊಡ್ಡದಿದೆ. ಒಂದು ಕಡೆ ಬಳ್ಳಾರಿ ವಿಜಯನಗರ ಜಿಲ್ಲೆ ಬಾರ್ಡ್ರ್ ಬರುತ್ತೆ, ಮತ್ತೊಂದು ಕಡೆ ಹಾವೇರಿ, ಶಿವಮೊಗ್ಗ, ಚಿತ್ರದುರ್ಗ, ಈ ರೀತಿ ಬಾರ್ಡ್ರು ಇರೋದ್ರಿಂದ ಈ ಒಂದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಂಗೆ ಅಭಿವೃದ್ಧಿ ಕಾರ್ಯಗಳು ಆಗಬೇಕು. ಸೂಳೆಕೆರೆ ಅಭಿವೃದ್ಧಿ ಆಗಿರ್ಬೋದು, ಕೊಂಡಜ್ಜಿ, ಆನಗೋಡು ಮೃಗಾಲಯ ಆಗಿರ್ಬೋದು, ಸಂತೆಬೆನ್ನೂರು ಪುಷ್ಕರಣಿ, ಇಂಥ ಏನು ಹರಪನಹಳ್ಳಿ ತಾಲೂಕಲ್ಲೂ ಭಾಳಷ್ಟು ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಂಗೆ ಅಭಿವೃದ್ಧಿ ಕಾರ್ಯಗಳು ಆಗಬೇಕು. ಯಾಕಂದರೆ ಟೂರಿಸಮ್ ಇದ್ದರೆ ಸ್ಥಳೀಯವಾಗಿರ್ತಕ್ಕಂಥ ವ್ಯಾಪಾರಸ್ಥರಿಗೆ ಅಲ್ಲಿ ವ್ಯಾಪಾರ ಚೆನ್ನಾಗುತ್ತೆ, ಅವ್ರ ಜೀವನ ನಿರ್ವಹಣೆ, ಮಧ್ಯಮ ಮತ್ತು ಬಡವರ್ಗದ ಕುಟುಂಬದವ್ರ ಜೀವನ ನಿರ್ವಹಣೆ ಆಗುತ್ತೆ. ಇದ್ರ ಜೊತೆಗೆ ಇನ್ನೊಂದಾಗಿದೆ, ಇಲ್ಲಿ ಆರೋಗ್ಯ ಸೇವೆಗಳು ಸರಿಯಾಗಿ ಸಿಗ್ತಾ ಇಲ್ಲ. ಬೇರೆ ಬೇರೆ ಊರುಗಳಿಗೆ, ಉಡುಪಿ, ಮಣಿಪಾಲು, ಮಂಗಳೂರು ಅಥವಾ ಬೆಂಗಳೂರು, ಬೇರೆ ಬೇರೆ ಕಡೆಗೆ ಆರೋಗ್ಯ ಸಮಸ್ಯೆಗಳಿಂದ ಹೋಗ್ತಾರೆ. ಆರೋಗ್ಯ ದೃಷ್ಟಿಯಿಂದ ಉತ್ತಮವಾದ ಸುಸಜ್ಜಿತವಾದ ಒಂದು ಆಸ್ಪತ್ರೆಯ ಎಲ್ಲ ರೀತಿಯ ಸೌಕರ್ಯ ಇರ್ತಕ್ಕಂಥ ಆಸ್ಪತ್ರೆಯ ಒಂದು ಅವಶ್ಯಕತೆ ಭಾಳ ಇದೆ. ಅದ ನಂತರ ಇದ್ರ ಜೊತೆಗೆ ಏನಂದರೆ, ನಮ್ಮ ದಾವಣಗೆರೆ ಹಳೆ ಭಾಗದಲ್ಲಿ ನೋಡಿದರೆ ಇವತ್ತು ಕೂಡ ಒಂದು ಸೂಕ್ತವಾದ ಒಂದು ಆಸ್ಪತ್ರೆಯಲ್ಲಿ ಎಲ್ಲರೂ ಕೂಡ ದಾವಣಗೆರೆ ಚಿಗಟೇರಿ ಜಿಲ್ಲಾ ಆಸ್ಪತ್ರೆಗೆ ಸೀಮಿತವಾಗಿದ್ದಾರೆ. ಎಲ್ಲರೂ ಇಲ್ಲಿಗೆ ಬರ್ತಾರೆ. ಯಾವುದೇ ರೆಫರಲ್ ಕೇಸ್ಗಳು ಬಂದಿದ್ರು ಕೂಡ ಹಳೆ ಭಾಗದಲ್ಲಿರ್ತಕ್ಕಂಥ ಒಂದು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹೊರತುಪಡಿಸಿದ್ರೆ ಇನ್ನೆಲ್ಲ ಚಿಗಟೇರಿ ಜಿಲ್ಲಾ ಆಸ್ಪತ್ರೆ ಬರ್ತಾರೆ. ಹಳೆ ಭಾಗದಲ್ಲಿ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಅಂದರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಆ ಭಾಗದಲ್ಲೂ ಕೂಡ ಒಂದು ಆಸ್ಪತ್ರೆ ಇದ್ದರೆ ಆ ಭಾಗದ ನಾಗರಿಕರಿಗೂ ಕೂಡ ಒಂದು ಭಾಳ ಅನುಕೂಲ ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ಏನಂದರೆ ಎಲ್ಲೂ ಕೂಡ ಸಾರ್ವಜನಿಕರ ಅಹವಾಲು ಸಭೆ ಅಂದರೆ ಸಾರ್ವಜನಿಕರಿಗೆ ಅಥವಾ ಲೋಕಸಭಾ ಚುನಾವಣಾ ಕ್ಷೇತ್ರದಲ್ಲಿ ಏನು ಅವಶ್ಯಕತೆ ಇದೆ ಅನ್ನೋದನ್ನು ಸಾರ್ವಜನಿಕರಿಂದ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಕೆಲಸ ಮಾಡ್ತಕ್ಕಂಥ ಸಂಸದರ ಅವಶ್ಯಕತೆ ಭಾಳ ಮುಖ್ಯವಾಗಿರುತ್ತದೆ ಅಂತೇಳಿ ನನ್ನ ಅನಿಸಿಕೆ.
ಯಾರೇ ಸಂಸದರಾಗಲಿ, ಇವತ್ತು ದಾವಣಗೆರೆಗೆ ಟೆಕ್ಸ್ಟೈಲ್ ಪಾರ್ಕ್ ಹೆಸರಿಗಿದೆ, ನಮಗೆ ಪರಿಪೂರ್ಣವಾದ ಟೆಕ್ಸ್ಟೈಲ್ ಪಾರ್ಕ್ ಬೇಕು. ಇವತ್ತು ಆ ಟೆಕ್ಸ್ಟೈಲ್ ಪಾರ್ಕ್ ಅಂತ ಏನು ಜಾಗ ಇದೆ, ಅದರಲ್ಲಿ ಈ ಸಿಲ್ವರ್ ಕೆಲಸ ಮಾಡೋರು, ಅಲ್ಯೂಮಿನಿಯಂ ಕೆಲಸ ಮಾಡೋರು, ಕೊಡಪಾನ ಮಾಡೋರು, ಈ ಟೆಕ್ಸ್ಟೈಲ್ ಪಾರ್ಕ್ ಬಿಟ್ಟು ಇನ್ನೆಲ್ಲವೂ ಇದ್ದಾವೆ. ಇರ್ತಕ್ಕಂಥ ಕೆಲವೇ ಟೆಕ್ಸ್ಟೈಲ್ ಗಾರ್ಮೆಂಟ್ಸ್ಗಳು ರೋಗಗ್ರಸ್ತವಾಗಿದ್ದಾವೆ. ಅದು ನಿವಾರಣೆಯಾಗಿ ಸಂಪೂರ್ಣವಾಗಿ ಟೆಕ್ಸ್ಟೈಲ್ ಪಾರ್ಕ್ ರಚನೆಯಾಗಿ, ಅಂದರೆ ಟೆಕ್ಸ್ಟೈಲ್ ಪಾರ್ಕ್ ಆಗಿ ಇಲ್ಲಿರ್ತಕ್ಕಂಥ ಏನು ಈ ಫ್ಯಾಕ್ಟ್ರಿಗಳಿಂದ DCM ಇರ್ಬೋದು, ಚಂದ್ರೋದಯ ಮಿಲ್ ಇರ್ಬೋದು, ಗಣೇಶ ಮಿಲ್ ಇರ್ಬೋದು, ಸಿದ್ದೇಶ್ವರ ಮಿಲ್, ಇದು ಹೊರಗಡೆ ಬಂದಿರತಕ್ಕಂಥ ಸಾವಿರಾರು ಕಾರ್ಮಿಕರಿಗೆ ಉದ್ಯೋಗ ಸಿಗಂತಾಗಬೇಕು. ಇದ್ರ ಜೊತೆಗೆ ದಾವಣಗೆರೆಯಲ್ಲಿ ಔಟ್ಪುಟ್ ಆಗ್ತಾರಲ್ಲ ಸ್ಟೂಡೆಂಟ್ಸು, ಇಂಜಿನಿಯರಿಂಗ್ ಮಾಡಿ, MBA ಮಾಡಿ, MCA ಮಾಡಿ, ಇಂಥ ವಿದ್ಯಾರ್ಥಿಗಳಿಗೆ ಸ್ಥಳೀಯವಾಗಿ ಸಾವಿರಾರು ಮಂದಿಗೆ ಉದ್ಯೋಗ ಕೊಡ್ತಕ್ಕಂಥ ಒಂದು ಇಂಡಸ್ಟ್ರಿ ಆಗಬೇಕು. ಯಾಕಂದರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲ ಬೇರೆ ಬೇರೆ ಮೆಟ್ರೋಪಾಲಿಟನ್ ಸಿಟಿಗಳಿಗೆ ವಲಸೆ ಹೋಗ್ತಾ ಇದ್ದಾರೆ, ಅದು ತಪ್ಪಬೇಕು. ಇಲ್ಲದ್ರೆ ದಾವಣಗೆರೆ ಎಲ್ಲ ಕಡೆಗೆ ವೃದ್ಧಾಶ್ರಮ ಆಗ್ತಾ ಇದೆ. ಇಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಬೇರೆ ದೇಶಕ್ಕೆ, ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ. ಅದು ತಡೆಗಟ್ಟುವ ನಿಟ್ಟಿನಲ್ಲಿ ಸಾವಿರಾರು ಜನಕ್ಕೆ ಉದ್ಯೋಗ ಕೊಡ್ತಕ್ಕಂಥ ಒಂದು ಬೃಹತ್ ಉದ್ಯಮಗಳು ಇಲ್ಲಿ ಶುರು ಆಗಬೇಕಾಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.